ಶುಭೋದಯ ಎಲ್ರಿಗೂ. ಇವತ್ತು ದೀಪಾವಳಿ ಹಬ್ಬ, ಸೋಮವಾರ. ಒಂದೊಂದು ಊರಲ್ಲಿ ಒಂದೊಂದು ವಿಶೇಷ ಇರುತ್ತೆ. ನಮ್ಮೂರಲ್ಲಿ ಆ್ಯಕ್ಚುಲಿ ದೀಪಾವಳಿ ಅಂದರೆ ತುಂಬ ವಿಶೇಷ. ಇವತ್ತು ಜಾತ್ರೆ ಇರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸಿಡಿ ಆ ಥರದ್ದೆಲ್ಲ. ಬೇರೆ ಊರುಗಳಿಂದ ಎತ್ತಿನ ಗಾಡಿಯಿಂದ ಮೆರವಣಿಗೆ ಮಾಡ್ಕೊಂಡು ಬಂದಿರ್ತಾರೆ. ಕಳಶಗಳು ಬಾಯಿಗೆ ಬೀಗ ಹಾಕಿಸ್ಕೊ ಬಂದಿರೋದು, ಮತ್ತು ತೆಪ್ಪದ ಸವಾರಿ ಎಲ್ಲ ಇರುತ್ತೆ. ಅದನ್ನೆಲ್ಲ ನೋಡೋದಕ್ಕೇ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನೊಂದು ದಿನ ಎಣ್ಣೆ ಸ್ನಾನ, ಇನ್ನೊಂದು ದಿನ ಬಂದು ಮನೆ ಮುಂದೆ ಸಗಣಿಯಿಂದ ದೀಪ ಹಚ್ಚೋದು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾವಿರೋ ಬೆಂಗಳೂರಲ್ಲಿ ಇವೆಲ್ಲ ಅದು ಜಸ್ಟ್ ಇಲ್ಲೇನಂದರೆ ಮಾ ಬೇಕಾಗಿದ್ದ ತಿಂಡಿ ಅಡುಗೆ ಮಾಡ್ಕೊಂಡು ತಿನ್ನೋದು, ಮಲಗೋದು, ದೇವಸ್ಥಾನಕ್ಕೆ ಹೋಗೋದು. ಅದು ಬಿಟ್ಟರೆ ಮಕ್ಳುಗಳು ಪಟಾಕಿ ಹೊಡೆಯೋದು ಬಿಟ್ಟರೆ ಬೇರೆ ಇನ್ನೇನು ಇರಲ್ಲ. ನಂಗೆ ನಮ್ಮೂರೇ ಚೆಂದ. ಇನ್ನು ನನ್ನ ಮಕ್ಕಳು ಬೆಳಗ್ಗೆನೇ ಪಟಾಕಿ ಹೊಡಿಯೋಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ. ಅವ್ರಿಗೆ ಆ ಪಟಾಕಿ ಹೊಡೆಯೋದು ಎಲ್ಲಿವರೆಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಹೊಡಿಲಿ ಅಂತ ನಾವು ಸುಮ್ಮನೆ ಆಗಿಬಿಟ್ಟಿದ್ದೀವಿ. ಮತ್ತು ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಈರುಳ್ಳಿ ಬಜ್ಜಿ ಮಾಡಿ ಅನ್ನಕ್ಕಿಟ್ಟಿದ್ದೀನಿ. ಮತ್ತು ಈ ಕಡೆ ಮುದ್ದೆ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಬರೀ ಅನ್ನನೇ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸಾಂಬಾರು ಕೂಡ ರೆಡಿ ಇದೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಅಡುಗೆ ರೆಡಿಯಾಗಿದೆ. ಊಟ ಮಾಡಬೇಕಷ್ಟೇ ಇವಾಗ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗಬೇಕು. ಮನೇಲಿ ಎಲ್ಲ ಕೆಲಸನೂ ಮುಗ್ದಿದೆ. ತಿಂಡಿ ಊಟ ಕೊಟ್ಟು ಜೊತೆಗೆ ಪೂಜೆಯಿಂದ ಹಿಡಿದು ಎಲ್ಲ ಆಗಿದೆ. ಹಾಗಾಗಿ ಒಂದು ಹೊರಗಡೆ ಹೋಗ್ಬಿಟ್ಟು ಬರೋಣ ಊಟ ಮುಗಿಸ್ಕೊಂಡಂತ. ಮನೇಲಿದ್ದರೆ ಮಕ್ಕಳು ಪಟಾಕಿ ಹೊಡಿಬೇಕು ಅಂತ ಬರೀ ಅದನ್ನೇ ಇದು ಮಾಡ್ತಾಯಿರ್ತಾರೆ. ಅದಕ್ಕೆ ಒಂದು ರೌಂಡ್ ಹೋಗಿ ಬಂದರೆ ಅವ್ರಿಗೊಂದು ಚೇಂಜ್ ಇರುತ್ತಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಸಾಂಬಾರು ರೆಡಿ ಇದೆ. ಸ್ವಲ್ಪ ಹೊತ್ತು ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡಿದ್ದೀನಿ. ಕಡಲೆ ಬೀಜ ಎಲ್ಲ ಹಾಕಿ ತರಕಾರಿ ಬೇಳೆ ಹುಳಿ. ಊಟ ಎಲ್ಲ ಮುಗೀತು, ಹೊರಗಡೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ.
ಧರ್ಮನ ಶೋರೂಮ್.
ನಾವು ನೋಡಿ ದೀಪಾವಳಿ ಹಬ್ಬಕ್ಕೆ
ಪಟಾಕಿ ಹೊಡೆಯಂಗಿಲ್ಲ, ಇನ್ನ ಮುಗೀತಪ್ಪ.
ಏಯ್, ಇವತ್ತೈತಲ್ಲ ಅಪ್ಪ, ಪಟಾಕಿ ಹೊಡಿಬೇಕು.
ನನ್ನ ಮಗ ಎಷ್ಟು ನಿದ್ದೆ ಅವಾಯ್ಡ್ ಮಾಡ್ತಿದ್ದಾನೆ ಅಂದರೆ, ಎಲ್ಲಿ ಕರ್ಕೊಂಡೋಗಿ ಹಾಗೆ ಮಲಗಿಸ್ಬಿಟ್ರೆ ಮತ್ತೆ ಪಟಾಕಿ ಹೊಡಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಈ ವೆದರಲ್ಲಿ ಯಾವ ಮಕ್ಳಿಗೆ ನಿದ್ದೆ ಬರಲ್ಲ ಹೇಳಿ. ಇದು ನಮ್ಮ ಮನೆ ಸುತ್ತಮುತ್ತ ಇರೋ ವಾತಾವರಣ. ಇಲ್ಲಿ ಒಂದು ರೌಂಡ್ ಹಿಂಗೆ ಹೋಗಿ ಬಂದರೆ ಸಾಕು ಗಾಡಿಯಲ್ಲಿ ಅಲ್ಲೇ ನಿದ್ದೆ ಮಾಡಿಬಿಟ್ಟಿರ್ತೀವಿ ನಾವುಗಳೇ ದೊಡ್ಡವರಾದರೆ ಗಾಡೀಲಿ ಹೋಗ್ತಾಯಿದ್ರೆ. ಇನ್ನು ಮಕ್ಳುಗಳು ಬಿಡ್ತಾರ? ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ಈ ರೋಡಲ್ಲಿ ಓಡಾಡೋದೇ ಒಂದು ಚೆಂದ. ಅದರಲ್ಲೂ ಮಾರ್ನಿಂಗ್ ವಾಕಿಂಗ್ ಅಂತೂ ಸೂಪರಾಗಿರುತ್ತೆ. ನೀವು ಯಾವಾಗಲಾದ್ರು ಫ್ರೀ ಇದ್ದರೆ ಸಂಡೇ ಟೈಮು ಒಂದು ರೌಂಡ್ ಬಂದೋಗಿ ಮಾರ್ನಿಂಗು. ಅದು ಮಳೆ ಇಬ್ನಿ ಬೀಳಬೇಕಾದ್ರಂತೂ ಬ್ಯೂಟಿಫುಲ್ಲಾಗಿರುತ್ತೆ ಈ ಪ್ಲೇಸು. ಇನ್ನು ಮನೆಗೆ ಬರ್ತಾಯಿದ್ದು, ಬರ್ತಾ ಇರ್ಬೇಕಾದ್ರೆ ರಾತ್ರಿ ಊಟಕ್ಕೆ ಸ್ವಲ್ಪ ತರಕಾರಿ ತೊಗೊಳ್ಳೋಣ ಅಂತ ತೊಗೊಳ್ತಾ ಇದ್ದೀವಿ. ಮಿಕ್ಸ್ ವೆಜ್ ಕರಿ ಮಾಡಬೇಕಿತ್ತು, ಹಂಗಾಗಿ ಗೀ ರೈಸ್ ಮಾಡಿ ವೆಜ್ ಕರಿ ಮಾಡೋಣ ಅಂತ ಅಂದ್ಬಿಟ್ಟು. ನನ್ನ ಮಗ ಮನೆ ಹತ್ರ ಬಂದಿದ್ದ ತಕ್ಷಣ ಎದ್ದೇ ಬಿಟ್ಟ.
ಇಸ್ಕೊಪ್ಪೋಜು ಮನೆಗೆ. ಹ್ಮ್ ಕೊಂಡಿದ್ಯಾ ಅಂದ್ರೆ ಮನೆ ಮನೆ ತಕ್ಷಣ ಎದ್ದೇ ಬಿಟ್ಟ. ಆ? ಯಾಕಿದ್ದೆ ನೀನು? ಬಾಕ್ಸ್ ಇಟ್ಕೊಬ ಕೆಳಗಡೆ.
ಆಲ್ರೆಡಿ ಉಷಾ ಬಂದಿದ್ದಾರೆ,
ನಡಿ, ಆಯ್ತು, ಎದ್ದಲ್ಲ.
ಅಡುಗೆಗೆ ರೆಡಿ ಮಾಡ್ತಾಯಿದ್ರು. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊ ಅಂತ ಅಂದಿದ್ದು. ನನ್ನ ಮಗಂಗೆ ಅದು ಇಷ್ಟೊತ್ತಿಗೆ ಆಚೆ ಹೋಗೋಣ ಅಂತ ಆಚೆ ಕರ್ಕೊಂಡೋಗಿ ಆಚೆ ಕರ್ಕೊಂಡು, ಯಾಕಂದರೆ ಆಚೆ ಕಳಿಸಿದ್ರೆ ಇಷ್ಟೊತ್ತಲ್ಲಿ ಅವ್ನು ಪಟಾಕಿ ಹೊಡಿಬೋದಲ್ವ, ಹಂಗಾಗಿ. ನೈಟ್ ಊಟಕ್ಕೆ ವೈಟ್ ಪಲಾವು ಜೊತೆಗೆ ವೆಜ್ ಕುರ್ಮಾ ಥರ ಮಾಡಿ.
ಅದ್ ನೀನ್ ಮದ್ವೆ ಆಗೋ ಹುಡ್ಗಿ.
ಇದೇನು ಪಾಪಡ್ ಗೆಸ್ ಮಾಡಿ, ಸಾಬುದಾನ ಪಾಪಡ್. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಬೇರೆ ಹಪ್ಪಳ ಎಲ್ಲ ಎರಡು ಮೇಲೆ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ. ಇದು ಮೂರು ನಾಲ್ಕು ತಿಂದ್ರೂ ಏನೂ ಆಗಲ್ಲ. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ.
ನೋಡೋಣ ಆಗೋದ.
ಹಾ, ಫಸ್ಟ್ ಹಾಯ್ ದೀಪಾವಳಿ ಆ, deepavali ಶುಭಾಶಯಗಳು.
ಇನ್ನು ಕೆಲಸ ಎಲ್ಲ ಮುಗಿದು ಮನೆ ಹತ್ರ ಬಂದು ಊಟ ಮಾಡಿ ಮಲಗಬೇಕಷ್ಟೇ. ನನ್ನ ಮಕ್ಕಳು ಬರಲಿ ಅಂತ ಕಾಯ್ತಾಯಿದ್ದೀನಿ ಊಟಕ್ಕೆ. ಇದು ನಮ್ಮೂರಿನ ಜಾತ್ರಾ ವಿಶೇಷ, ಚನ್ನರಾಯಪಟ್ಟಣ ವಳಗೆರಮ್ಮ ದೇವಿ ಇದು. ಇದು ಸಾಯಂಕಾಲ ಸಿಡಿ ಆಡಿಸೋದಕ್ಕೋಸ್ಕರ ದೇವ್ರ ಮೆರವಣಿಗೆ. ಇದನ್ನು ಸಿಡಿ ಆಡಿಸೋದು ಅಂತಾರೆ. ಮಕ್ಕಳು ಏನಾರು ಅನಾರೋಗ್ಯ ಅಥವಾ ರಚ್ಚೆ ಹಿಡಿಯೋದು, ಒಂದು ದೇವ್ರ ಇದಕ್ಕೆ ನಂಬಿಕೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ನಮ್ಮಿಬ್ಬರು ಮಕ್ಕಳು ಕೂಡ ಇದ್ರಲ್ಲಿ ಸಿಡಿ ಆಡಿದ್ದಾರೆ.
ನೋಡಿ, ಈ ಥರ ಒಂದು ರೌಂಡ್ ಸುತ್ತಿಸೋದು ಅಂತ ಅಂದ್ಬಿಟ್ಟು ಮಕ್ಕಳನ್ನ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಮಳೆ ಬಂದು ಸ್ವಲ್ಪ ಜಾತ್ರೆ ಎಫೆಕ್ಟ್ ಹೊಡೀತು, ಅದನ್ನು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ ಜಾತ್ರೆ ಮಾತ್ರ.
ನೋಡ್ಸ. ಏಯ್ ಸಪೋರಿ.
ನನ್ನ ಮಕ್ಳಿಗೆ ಪಟಾಕಿ ಹುಚ್ಚು ಅಂತೂ ಯಪ್ಪ, ಈ ಮೂರು ದಿನ ಅದೆಷ್ಟು ಬೇಗ ಕಳೆದೋಗುತ್ತೋ ಅಂತ ಅನ್ನಿಸ್ಬಿಟ್ಟಿದೆ.
ಅಲ್ಲೇ ಇದ್ಬಿಡು, ಇದ್ಬಿಡು ನೀನು ಇದ್ಬಿಡು, ಬಂದ್ಬಿಡ್ತದೆ.
ಅವ್ರಿಗೆ ಎಷ್ಟು ಹೊಡೆದ್ರೂ ಸಮಾಧಾನನೇ ಆಗ್ತಾಯಿಲ್ಲ. ಈ ಪಟಾಕಿಗಳು ಅಷ್ಟೇ ನೋಡ್ಕೊಂಡು ತೊಗೋಬೇಕು, ಎಲ್ಲೆಲ್ಲೋ ತೊಗೊಂಡು ತುಂಬ ಹಾರ್ಮ್ಫುಲ್ ಸೌಂಡ್ ಇರುತ್ತೆ.
ಅಯ್ಯ ಅಯ್ಯ, ದೂರ ಹೋಗು. ಡಮ್ ಅನ್ಬಿಡುತ್ತೆ ಪೂಜೆ, ಹಿಂದೆ ಬಾ.
ಇದೆಲ್ಲ ಓಕೆ, ಒಂದು ಯಾವ್ದು ಆಟಮ್ ಬಾಂಬ್ ಅಂತ ತೊಗೊಬಂದಿದ್ದಾರೆ, ಎಷ್ಟು ಸೌಂಡ್ ಆಯ್ತಂದರೆ ಬೇಕಾದ್ರೆ ಇಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಕಿರ್ತೀವಿ ನೋಡಿ. ನೆಲದಲ್ಲಿ ಅಷ್ಟೊಂದು ಪೇಪರ್ಸ್ ಎಲ್ಲ ಇರೋದೇ ಇಲ್ಲ. ಅದು ಹೊಡೆದಿದ ತಕ್ಷಣ ಎಷ್ಟು ಪೇಪರ್ ಇದ್ದಾಗ ಹೋಗುತ್ತೆ ಅಂದರೆ, ಇದ್ಯಾವುದೋ
ಯಾವನ ತುಳ್ಕೊಂಡೆ ಹೋಗ್ಬಿಟ್ಟ.
ಯಾರೋ ಒತ್ತಾಡ್ತಾರ ಹೋಯ್ತಾರ್ತಾರೆ.
ಬಾಂಬ್ ಅಂತ ತಗೊಂಡು ಎಷ್ಟು ಸೌಂಡ್ ಆಯ್ತು ಅಂದರೆ ಥರ ಶೇಕ್ ಆಗೋ ಥರ ಸೌಂಡ್ ಆಗೋಯ್ತು.
ಅದೇ ಹೊಡೀತು ಬಿಡ.